ನಮಸ್ಕಾರ ಎಲ್ಲರಿಗೂ, ಎಲ್ಲ ಸ್ನೇಹಿತರು ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ರೀ. ಬರ್ರಿ, ಇವತ್ತು ಶುಕ್ರವಾರ, ಶುಕ್ರವಾರದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಸೊ ನೀರು ಬಂದಿದ್ದು ನೋಡ್ರಿ, ಬ್ಯಾರಲೆಲ್ಲ ತೊಳೆದಿದ್ದೆ. ಸೊ ಇವಾಗ ನೀರು ಸ್ವಲ್ಪ ಕಡಿಮೆ ಅಂದ್ರೆ ಸಣ್ಣ ಬರಕತ್ತಿದ್ವು, ಮತ್ತು ಕುಡಿಯೋಕೆ ಸಿಗಲ್ಲ ಅಂತೇಳಿ ನಾನು ಕುಡಿಯೋ ನೀರು ತುಂಬ್ಕೋಬೇಕಂತೇಳಿ ಮತ್ತು ಇವಾಗ ಬಾಂಡೆಗಳು ಅದೆಲ್ಲ ಅಲ್ಲಿ ಒಯ್ದು ಇಟ್ಟಿದ್ದೀನಿ. ಬುಟ್ಟಿಗೆ ಹಚ್ಚೀನಿ ರೀ, ಕರಿ ಬುಟ್ಟಿ ಐತ್ಲ ತೊಳೆದು. ಇದಂತೂ ನಮ್ಗೆ ಮಾಮೂಲಿ ಆಗಿಬಿಟ್ಟೈತಿ, ಹೇಳಕ್ಕೆ ಒಮ್ಮೆ ಬೇಜಾರಾಗುತ್ತೆ. ಆದ್ರೆ ಖಂಡಿತವಾಗ್ಲೂ ಕೂಡ ಫ್ರೆಂಡ್ಸ, ನಿಮ್ಗೆ ಬೇರೆ ಥರದ ವಿಡಿಯೋ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಹಿಂಗೆ ಮಾಡಿರಿ ವಿಡಿಯೋ, ಹಂಗೆ ಮಾಡಿರಿ, ಈ ಥರ ಚೇಂಜಸ್ ಮಾಡಿರಿ ಅಂತೇಳಿ ಖಂಡಿತ ಕಮೆಂಟ್ ಮಾಡಿರಿ, ತಿಳಿಸ್ಬೋದು. ಅದು ನನಗೆ ಅನುಕೂಲ ಇತ್ತಪ್ಪ ಅಂದ್ರೆ ನಾನು ಮಾಡೇ ಮಾಡ್ತೀನಿ. ಯಾಕಂದ್ರೆ ನನ್ನ ಲೈಫ್ ಸ್ಟೈಲ್ ಹೆಂಗೈತೆ ಅಂತೇಳಿ ಸತತವಾಗಿ ನೋಡ್ಕೊಂಡು ಬಂದಿರೋರಿಗೆ ಗೊತ್ತೇ ಇರ್ತದೆ. ಸ್ವಲ್ಪ ಇವಾಗ ಹೊಸಬ್ರು ಕೂಡ ಅದು ಒಂದೆರಡು ವಿಡಿಯೋ ನೋಡಿ ಕೂಡ ಅವ್ರಿಗೆ ಬೇಜಾರನ್ನು ಕೂಡ ಆಗ್ಬೋದು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರ ಜೀವನ ಹೆಂಗೈತೆ ನೋಡ್ರಿ, ಅದನ್ನ ಇದ್ದದ್ದನ್ನು ನಾನು ಹಾಕ್ತೀನಿ, ಇಲ್ಲದೇ ಇರುವಂಥದ್ದನ್ನ ನಾನು ಯಾವತ್ತೂ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿಲ್ಲ. ಸೊ ಸಜೆಷನ್ ಕೊಡಿರಿ ಬೇಕಿದ್ರೆ, ಬಟ್ ಏನೋ ಒಂದು ಬೇಜಾರಾಗೋ ಥರ ಕಮೆಂಟ್ ಮಾಡೋದಕ್ಕೆ ಹೋಗಬೇಡ್ರಿ. ನಮಗೂ ಒಂದು ಮನಸ್ಸು ಅನ್ನೋದು, ಲೈಫ್ ಅನ್ನೋದು ಐತಿ. ಈಗ ನಮ್ಮ ಮನೆಗೆ ಬಂದು ಯಾರೋ ಒಂದು ಮಾತು ಏನೋ ನಮ್ಮ ನಮ್ಮ ಜೀವನದ ಬಗ್ಗೆ ನಾನೇ ಯಾರಿಗಾದರೂ ಹೋಗಿ, ಯಾರ ಮನ್ಯಾಗಾರು ಹೋಗಿ ನಿಮ್ಮ ಜೀವನ ಹಿಂಗೈತಿ, ಚಂದಿಲ್ಲ, ಹಂಗೆ ಹಿಂಗೆ ಅಂದ್ರೆ ಯಾರೂ ಅನ್ನಿಸ್ಕೊಳಂಗಿಲ್ಲ. ಅದ ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಪ್ಪ ಅಂತಂದ್ರೆ ಯಾರೋ ಒಬ್ಬರು ಕಮೆಂಟ್ ಹಾಕ್ತಾರಂದ್ರೂ ನಮಗೂ ಬೇಜಾರಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಒಂದು ನಿಮ್ಗೆ ಮನವಿ ಮಾಡತ್ತೀನಿ, ಯಾರೂ ಭಾಳ ಮಂದಿ ಇಲ್ಲ. ಸೊ ಯಾವಾಗಾದರೂ ಒಬ್ಬರು ಇಬ್ಬರು ಅದು ಕೆಲವೇ ವಿಡಿಯೋಗಳ್ನ ನೋಡಿ ಹಾಕ್ತಿರ್ತಾರೆ, ಆ ಥರ ಮಾಡಬೇಡ್ರಿ. ಏನೋ ಒಂದು ಮನಸ್ಥಿತಿ ಇಟ್ಕೊಂಡು ನಾವು ವಿಡಿಯೋ ಮಾಡ್ತಿರ್ತೀವಿ, ಲೈಫಿಗೆ ಇದಾಗುತ್ತೆ ಅಂತೇಳಿ. ಪರವಾಗಿಲ್ಲ, ಸಜೆಷನ್ ಕೊಡಿರಿ, ಒಳ್ಳೊಳ್ಳೆ ಸಜೆಷನ್ ಕೊಡಿರಿ, ನಮಗೂ ಖುಷಿ ಆಗುತ್ತಾ. ನಮ್ಮ ಸ್ನೇಹಿತರು ನಮಗೊಂದು ಒಳ್ಳೆ ಸಜೆಷನ್ ಕೊಟ್ರಪ್ಪ, ಈ ಥರ ಚೇಂಜಸ್ ಮಾಡ್ಕೋಬೇಕಪ್ಪ ಅಂತೇಳಿ ನಮಗೂ ಅನ್ನಿಸ್ತೈತಿ. ಇರೋದ್ರೊಳಗೇ ಏನೋ ಒಂದು ಮಾಡ್ಕೊಂಡು ಹೊಂಟೀನಿ. ಬೆಂಬಲ ಕೊಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳೋದು ನಮ್ಮ ಕರ್ತವ್ಯ ಐತಿ. ಸೊ ಎಲ್ಲರೂ ಎಲ್ಲರನ್ನು ನೆಚ್ಚಿಸೋಕ್ಕೂ ಆಗಂಗಿಲ್ಲ, ಯಾಕಂದ್ರೆ ನಮ್ಮದೇ ಆದಂಥ ಜೀವನ ಶೈಲಿ ನಮ್ದು ಇದ್ದೇ ಇರ್ತೈತಿ. ಅದ್ರೊಳಗೆ ಬದಲಾವಣೆ ಅಂತೂ ಭಾಳ ಮಾಡ್ಕೊಳೋದಕ್ಕೆ ಆಗಲಿಲ್ಲ ಅಂದ್ರೂ ಸ್ವಲ್ಪನಾದರೂ ಕೂಡ ಮಾಡ್ಕೊತೀನಿ. ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಏನು ಮಾಡೋದ್ರಿ, ಭಾಳ ಕಷ್ಟಪಡೋರ್ಗೇ ಸ್ವಲ್ಪ ಜಾಸ್ತಿ ಇನ್ನೂ ಕಷ್ಟಪಡಪ್ಪ ಅಂತಂದೆ ಅವ್ರು. ಬೇರೆ ಬೇರೆ ಲಾಗ್ಗಳನ್ನು ನಾನು ನೋಡ್ತೀನಿ ಕನ್ನಡ ಯೂಟ್ಯೂಬರ್ನ. ಮತ್ತು ನನ್ನ ಚಾನಲ್ ನೋಡೋಕ್ಕಿಂತ ಮುಂಚೆಕಿಂದನೂ ನಾನು ಬೇರೆದವ್ರ ಚಾನಲ್ಲು ನೋಡ್ತಿದ್ದೆ. ನಾನು ಈ ಥರ ಮನೆಯಂದೇ ಎಲ್ಲ ಕೆಲಸ ಕಾರ್ಯಗಳನ್ನ ಕಷ್ಟ ಸುಖನ ಹಂಚ್ಕೊಂಡು ವಿಡಿಯೋ ಮಾಡ್ತಾರೆ, ನಾನು ಇದೇ ಥರ ಮಾಡ್ಕೋಬೋದಲ್ಲಪ್ಪ ಅನ್ನೋ ಒಂದು ಥಿಂಕಿಂದನೇ ನಾನು ಇದನ್ನು ಮಾಡ್ಕೊಂಡಿದ್ದು. ಸೊ ಹಾಗಾಗಿ ದಯವಿಟ್ಟು ಇತ್ತೀಚೆಗೆ ಸ್ವಲ್ಪ ನನಗೂ ಸ್ಟ್ರೆಸ್ ಭಾಳ ಆಗಕತ್ತದ ಮೆಂಟಲಿ. ಏನೇನೋ ನನಗೂ ಜವಾಬ್ದಾರಿಗಳು, ಸಮಸ್ಯೆಗಳು, ಸ್ವಲ್ಪ ಫ್ಯಾಮಿಲಿಯ ಒಂದು ಕಿರಿಕಿರಿ ಇರ್ತಾವೆ, ಅದನ್ನೆಲ್ಲನೂ ಮರೆತು ನಾನು ವಿಡಿಯೋ ಮಾಡ್ತಿರ್ತೀನಿ. ಖಂಡಿತವಾಗ್ಲೂ ಪ್ಲೀಸ್ ಬೇಜಾರಾಗೋ ಥರ ಕಮೆಂಟ್ ಮಾಡಬೇಡ್ರಿ.
ಸೊ ಫ್ರೆಂಡ್ಸ, ನೀರದೆಲ್ಲ ತುಂಬಿದ್ದಾಯ್ತ್ರಿ ಫ್ರೆಂಡ್ಸ. ಈಗ ಸ್ನಾನ ಅದೆಲ್ಲ ಮಾಡ್ಕೊಂಡೆ ತಿಕ್ಕಳ ಹಚ್ಕೊಳತ್ತೀನಿ ನೋಡ್ರಿ. ಬ್ಯಾಸ್ಗಿಗ ಈ ಜಿಗಿನೂ ಕಮ್ಮಿ ಅದಾವು, ಮತ್ತು ಈ ಬೆವ್ತು ಸ್ವಲ್ಪ ಹಿಂಗೆ ಒರೆಸ್ಕೊಂತೀವಿ ನೋಡ್ರಿ, ಲಗುಟೆನ ಹೋಗ್ಬಿಡ್ತದ. ಏ ಪಿಲ್ಲು ಬರ್ತೇನೆ ಹೇಳ್ತಿತ್ತಿ ಈಗ ಪಿಲ್ಲ. ಮತ್ತ ನೀರ್ ಆಡತ್ತನ್ರಿ ಪಿಲ್ಲು. ಫ್ರೆಂಡ್ಸ, ಹೊಸ ನೈಟಿ ವೇರ್ ಮಾಡಿ ನೋಡ್ರಿ. ನನಗಂತ್ರ ಇದು ಕೊಳ್ಳ ಏನೈತಿ ನೋಡ್ರಿ, ನಂಗೆ ಇದು ಭಾಳ ಲೈಕ್ ಆಗ್ತ. ಮತ್ ಮೈಯಾಗ ಒಂಥರ ಫ್ರೀ ಆಗಿ ಕಂಫರ್ಟಬಲ್ ಅಂತ ಅನ್ಸಕತ್ತದ ನೋಡ್ರಿ. ಹೋಗಿ ಹತ್ತೆಗಿದ್ದು ನೀವು ಕೂಡ ನೋಡಿರಿ. ಬಟ್ ಅದ್ ಇನ್ನೊಂದ್ ನೀಲಿ ಕಲರ್ ಐತ್ಲಾ, ಅದು ಚೆನ್ನಾಗ್ ಕುಂದಿರ್ತೈತಿ ಮೈಯಾಗ. ಅದು ಇದು ಕ್ವಾಲಿಟಿ ಒಂದೇ, ಬಟ್ ಸ್ವಲ್ಪ ಕಲರ್ ಚೇಂಜ್ ಐತಲ್ಲ, ಖುಷಿ ಅಂತ ಅನ್ಸುತ್ತ. ಒಂಥರ ಹೊಸ ಬಟ್ಟೆ ಹಾಕೊಂಡಾಗ ಅದೊಂದು ಫೀಲನೇ ಬೆಟರ್ ಅಂತ ಅನಸ್ತದ ನೋಡ್ರಿ. ಅದ್ರ ಇದು ಇನ್ನ ಹೊಲ್ಗೆ ಹಾಕೊಂಡಿಲ್ರಿ, ಅಂದ್ರೆ ಇವು ಚಲೋ ಕ್ವಾಲಿಟಿ ಅದಾವಲ್ಲ, ಸೈಡಿಗೆ ಒಂದೊಂದ್ ಸರಿ ಹೊಲಿಗೆ ಹಾಕೊಳಿಕ್ ಅಂತ ನಡೀತದ, ಬಟ್ ಹಂಗ ಬಿಡ್ಬಾರ್ದು, ಹಂಗೆ ತೆಗೆದ್ಬಿಟ್ಟೆ ನೋಡ್ರಿ. ಸೊ ಸ್ವಲ್ಪ ಅರ್ಬಿ ವಿಷಯದ ನಾನು ಭಾಳ ಕಂಜೂಸು, ಅದು ನಿಮ್ಗ ಗೊತ್ತಿರ್ಬೋದ. ತಂದು ಇಟ್ಟಿರ್ತೀನಿ, ಅದನ್ನ ಯಾವಾಗ ಹಾಕೋತೀನಿ ಏನೋ ಗೊತ್ತಿಲ್ಲ. ಮುಂಜಾನೆನೆ ಯಜಮಾನ್ರು ಬೈದಾರ, ತಂದ್ ಹೇಳೋದು ಅಷ್ಟೇ, ಅವಕ್ರ ಹಣೆ ಬರೋದು ಯಾವಾಗ ಹಾಕೋತ ಯಾರಿಗ್ ಗೊತ್ತು ನಿಮ್ಮವ್ವ. ಅದ್ರ ತರ್ಲಿಕ್ಕಂದ್ರ ಒದ್ರಾಡೋದು, ಆ ಮತ್ತದು ತಂದಿಲ್ಲ ಅಂದ್ರ ಹಿಂಗ ಇಲ್ಲ ಇವತ್ತೇನೂನೇ ಇಲ್ಲ ಅನ್ನಂಗ ಒದ್ರಾಡೋದು. ಮತ್ ತಂದ್ ಮ್ಯಾಗೇನೆ ತವನ ಹಂಗ ಬಿಟ್ಟು ಬಿಡೋದ, ಈ ತರ ಒಟ್ಟ ತರ ತನ ಪುರ್ಸತ್ ಇರಲ್ಲ ಅಂತೇಳಿ. ಆಕ್ಚುಲಿ ಇದು ಊರಿಗೆ ಹೋದಾಗ ತಗೊಂಬಂದಿನಿ, ನಿಮ್ಗೂ ಕೂಡ ಗೊತ್ತಿರ್ತೈತಿ. ಸೊ ಮೊನ್ನೆನೆ ತಗೊಂಬಂದಿದತ್ತ ಯಜಮಾನ್ರ ಅಂದ್ರ ಊರಾಗ ಬಿಟ್ಟು ಬಂದ್ನಲ್ಲ ಅದಕ್ಕ ಇವ್ ತಗೊಂಬಂದೆ ಅಂತ ಹೇಳ್ದೆ. ಅವ್ ಹಾಕೊಳೋದ್ ಯಾವಾಗ ಏನಂತ ಸಂತಿರ್ತಾರ. ಇದೊಂಚೂರು ಉದ್ದ ಐತ್ರಿ, ಅದ್ರ ಮೈಯಾಗದ ಎಲ್ಲಾನು ಕೂಡ ಹ್ಮ್ ಆ ಏನಂತಾರ ಕಂಫರ್ಟಬಲ್ ಐತಿ. ಅದ್ರಾಗ ಈ ಬ್ಯಾಸ್ಗಿಗಂತ್ರುನು ಆ ಚಲೋ ನೋಡ್ರಿ. ಕಾಟನ್ ಕಾಟನ್ ಅಂದ್ರೂ ಕೂಡ ಫುಲ್ ಪ್ಯೂರ್ ಕಾಟನ್ ಅಲ್ರಿ ಇದು. ಇದಕ್ಕೆ ಯಾವ್ದೋ ಅಂತಾರಪ್ಪ, ಆ ನನಗಂತ ನೆನಪ ಬರ್ಲಾಗೈತಿ ನೋಡ್ರಿ ಇದು. ಹ್ಮ್ ನೆನಪರವಲ್ತು. ಒಟ್ಟಲ್ಲಿ ಕ್ವಾಲಿಟಿ ಚಲೋ ಅದಾವ ನೋಡ್ರಿ ಫ್ರೆಂಡ್ಸ, ಮಸ್ತ್ ಅದಾವ. ಕಾಟನ್ದಾಗ ಯಾವ್ದೋ ಒಂದು ಶಬ್ದ ಐತಿ, ಅದ್ ಪಟ್ಕೊಂಡ್ ತಲೆ ಬರೋಲ್ತ. ಈಗ ಅವು ಇನ್ನೊಂದ್ ಎರಡ್ ಅದಾವ ನೋಡ್ರಿ ಫ್ರೆಂಡ್ಸ್, ನಾವು ನೀಲಿ ಕಲರ ಮತ್ತ ಬೂದಿ ಕಲರ. ಅವು ಹಿಂಗ ಬ್ಯಾ ನೀರದು ಏನು ಇಡಂಗಿಲ್ರಿ ಹಿಂಗ್ ಬ್ಯಾ ಬ್ಯಾಸ್ಗ್ಯಾಗ. ಈಗ ನೋಡ್ರಿ ಫ್ಯಾನ್ ಚಾಲು ಮಾಡೀನಿ, ಫ್ಯಾನ್ ಚಾಲು ಮಾಡೀನಿ ಅಂದ್ರುನು ಕಾವ್ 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 ಬರಾಕತ್ತದ ಫ್ಯಾನಿನ ಗಾಳಿ, ತಣ್ಣಗ ಬರವಲ್ತ್ರಿ. ಫುಲ್ ಕಾದಿರ್ತಾವಲ್ಲ ಮ್ಯಾಗಿನ ಇದು ಅದಾವ, ಸಿಮೆಂಟಿನ ಅದಾವ, ಮತ್ತಿಟ್ಟು ಹೆಚ್ಚಿ ಕಾಯ್ತದ. ಸೊ ಹಂಗಾಗಿ ಒಂಥರ ಜಳ ಜಳ ಬರತೈತಿ. ಬೆವಿತೀವಲ್ಲ ಅದು ಒಂಥರ ಮೈಯಾಗ ಸ್ಮೆಲ್ ಬಂದಂಗ ಆಕತ್ತು. ಅದಕ್ಕೆ ಇವನ್ ತೆಗದ್ರ ಐತಂತೆ ಹಾಕೊಂಡಿನಿ ನೋಡ್ರಿ. ನೀಲಿ ಕಲರ್ ಒಂದು, ಇದೊಂದು, ಮತ್ತ ಇನ್ನೊಂದು ಕಲರ್ ಐತೆ, ಅದನ್ನ ಮತ್ತ ನಾಳೆಗಾರ ನಾಡ್ದಾರ ಹಿಂಗ್ ಹಾಕೋತೀನಿ. ಚೆನ್ನಾಗ್ ಅನ್ಸಕತ್ತ, ಒಂಥರ ಖುಷಿ ಅನ್ಸುತ್ತ ಹೊಸ ಬಟ್ಟೆ ಹಾಕೊಂಡಂಗ. ಹಂಗ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಈಗ ನಾನು ಅನ್ನ ಮಾಡೀನಿ ಫ್ರೆಂಡ್ಸ, ಈಗ ಯಜಮಾನ್ರು ಬರೋ ಟೈಮ್ನು ಕೂಡ ಆಯ್ತು.
ಸೊ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂತೇಳಿ ಅವ್ರು ಬರೋ ಟೈಮಿಗೆ. ಈಗ ಒಂಚೂರು ಸ್ವಲ್ಪ ರಿಲ್ಯಾಕ್ಸ್ ಅನ್ನಂಗೆ ಆಯ್ತು ನೋಡ್ರಿ. ನೀರದೆಲ್ಲ ತುಂಬಿದ ದಿನ ಭಾಳ ಖುಷಿ ಅನ್ಸುತ್ತೆ. ಆ ಕೆಲಸ, ಆ ನೀರು ಹುಡ್ಗೋದು ಅದೆಲ್ಲ ನೆನೆಸ್ಕೊಂಡ್ರೆ ತಲೆ ನೋವು ಅನ್ನತ್ತೆ ನೋಡ್ರಿ. ಅದು ಹಿನ ಐತ್ರಿ ಫ್ರೆಂಡ್ಸ್ ಕೆಲಸ ಅದ್ರದ್ದು. ಈಗ ಒಂದಿನ ತಪ್ಪಲ್ದಂಗೆ ಆಗೈತಿ ನೀರು ಹುಡ್ಗೋದು, ಅಷ್ಟು ನಿಂದ್ರಕತ್ತಾವ. ಏನಪ್ಪ ಅಂತ ಇದು ಇದೇ ಗೋಳಾಗಕತ್ತದಂತ ಖಂಡಿತ ಆಗ್ಲೂ ಅನ್ಕೊಳಕ್ ಹೋಗ್ಬೇಡ್ರಿ. ಜೀವನ ಅಂದ್ರೆ ಇಷ್ಟೇ ಇರ್ತೈತಿ, ಎಲ್ಲಾರ್ದು ಒಂದೊಂದು ಹಣೆ ಬರ, ಹಂಗೆ ನಮ್ಮದು ಒಂದೊಂದು <laughs> ಡೈಲಿ ರೂಟೀನ. ಪರವಾಗಿಲ್ಲ. ಮತ್ತು ನಮ್ದು ಕ್ಯಾಟಗರಿನೇ ಅದೇ ಐತೆ ನೋಡ್ರಿ ಯೂಟ್ಯೂಬ್ದ. ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ನಮ್ಮ ಜೀವನ ಶೈಲಿಯನ್ನು ನಾವು ನಿಮ್ಮ ಜೊತೆಗೆ ಅಷ್ಟೇ ಶೇರ್ ಮಾಡ್ಕೊಳಕತ್ತೀವಿ. ಸೊ ಹಾಗಾಗಿ ಇದ್ದಿದ್ದನ್ನೇ ಹೇಳ್ಬೇಕಾಗುತ್ತಾ. ಬಟ್ಟೆ ಬಗ್ಗೆನೂ ಸುಮಾರು ಜನ ನನ್ನ ಕಮೆಂಟ್ಗಳು ಬರ್ತಾವ, ಒಂದೇ ಥರ ಬಟ್ಟೆ ಹಾಕೋತೀರಿ, ಬೇರೆ ಬಟ್ಟೆ ಇಲ್ಲನೋ, ಬೇರೆ ಬಟ್ಟೆ ತೊಗೊಳಕ್ಕಾಗಲ್ಲನ ಅಂತೇಳಿ. ತಗೋಬಹುದು, ಬಟ್ ಅದನ್ನು ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಎಷ್ಟು ಬೇಸಿಕ್ ನಮ್ಗೆ ಅವಶ್ಯಕತೆ ಐತಲ್ಲ ಅಷ್ಟೇ ಮಾತ್ರ ನಾನು ತಗೋತೀನಿ. ಬಟ್ ಹೊರಗಡೆ ಹೋಗೋದು ಕಮ್ಮಿ ಆಗಿರೋದ್ರಿಂದ ನಮ್ಗೆ ಅದ್ರದ್ದು ಭಾಳ ಅದ್ರದ್ದು ನೆಸೆಸಿಟಿನೇ ಬೀಳಂಗಿಲ್ಲ. ಸೊ ಇದ್ದಿದ್ರಾಗ ಯಾವಾಗಾರ ಒಮ್ಮೆ ಅಪರೂಪಕ್ಕೆ ಹೋಗೋದು ಇರೋದ್ರೊಳಗನೆ ಅದನ್ನು ನಾನು ಏನಂದ್ರೆ ಹಾಕೊಂಡು ಬಿಡ್ತೀನಿ. ಸೊ ಹಾಗಾಗಿ ನನಗೂ ಎಲ್ಲ ಆಸೆ ಐತಿ, ಭಾಳ ಹಾಕೋಬೇಕಾ, ತರ್ಬೇಕಾ, ವೆರೈಟಿ ಬಟ್ಟೆ ಹಾಕೋಬೇಕಾ. ನಾವು ವಿಡಿಯೋದೊಳಗೆ ಇರ್ತೀವಿ, ವಿಡಿಯೋ ಮಾಡ್ತೀವಿ, ಸೊ ಚೆನ್ನಾಗಿ ಕಾಣ್ಬೇಕಾ, ಚಂದ ಚಂದ ಬಟ್ಟೆ ಹಾಕೋಬೇಕು ಅನ್ನೋದು ಅಂತೇಳಿ ಎಲ್ಲರಿಗೂ, ನನಗ ಅಲ್ಲ ಎಲ್ಲರಿಗೂ ಇಷ್ಟ ಇರುತ್ತೆ. ಸುಖ ಯಾರಿಗೆ ಬೇಡಾಗಿರ್ತೈತೆ ಹೇಳ್ರಿ, ಎಲ್ಲರಿಗೂ ನೆಮ್ಮದಿ, ಎಲ್ಲರಿಗೂ ಖುಷಿ ಬೇ ಇದ್ದೇ ಬೇಕೇ ಆಗ್ತದ. ಆದ್ರೆ ಅವ್ರವ್ರದ್ದು ಜೀವನ ಮಟ್ಟಕ್ಕೆ ತಕ್ಕಂಗೆ ಅವ್ರವ್ರು ಇದು ಮಾಡ್ತಿರ್ತಾರ. ಬರುವಂಥ ದಿನಗಳು ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ, ನಾವು ಕೂಡ ಖುಷಿ ಖುಷಿಯಾಗಿರ್ತೀವಿ. ನೀವು ಬೇಡುವಂಥ ವೆರೈಟಿ ವೆರೈಟಿ ಲಾಗ್ಗಳು ಕೂಡ ಶೇರ್ ಮಾಡೋ ಥರ ನನಗೆ ದೇವ್ರ ಅನುಕೂಲ ಮಾಡ್ಕೊಡ್ಲಿ ಅಂತ ಹೇಳ್ತೀನಿ. ಮನ್ಯಾಗ ಬೇರೆ ಕಾಯಿಪಲ್ಯ ಇರ್ಲಿಲ್ಲ ರೀ ಫ್ರೆಂಡ್ಸ, ಬದ್ನಿಕಾಯಿ ಒಂದೇ ಇತ್ತು. ಅದು ಬೋರ್ ಆಗುತ್ತೆ ಅದೇ ಅದೇ ಅಂತೇಳಿ ಕೇಸಿ ಮನ್ಯಾಗ ಬಟಾಟೆ ಅಷ್ಟೇ ಇದ್ದು ರೀ. ಬಟಾಟೆ, ಉಳ್ಳಾಗಡ್ಡಿ, ಟಮಾಟಿ, ಉಪ್ಪು ಖಾರ ಮತ್ತು ಮಸಾಲೆ ಖಾರನ ಹಾಕಿ ನಾನು ಇಲ್ಲಿ ಸ್ವಲ್ಪ ಪಲ್ಯ ಥರ ಮಾಡಾತ್ತೀನಿ ರೀ. ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರ್ತದೆ ಅಂತೇಳಿ. ಮತ್ತು ಆ ಕಡೆಗೆ ಅನ್ನನೂ ಕೂಡ ಆಗಿತ್ತು ನೋಡಿರಿ ಫ್ರೆಂಡ್ಸ. ಅದಾದ್ಮೇಲೆ ಇಲ್ಲಿ ನೋಡ್ರಿ ಮಗ ಮತ್ತು ಮಗಳು ಸ್ನೇಹ ಸ್ಕೂಲಿಂದ ಬಂದಾಳ್ರಿ. ಶುಕ್ರವಾರ ಇವತ್ತು ಅಂದ್ರೆ ಟೆಂತ್ ಅವ್ರ ಪೇಪರ್ ಇದ್ದು ಅಲ್ರಿ, ಹಾಗಾಗಿ ಏಳುವರೆಗೆ ಹೋಗಿ ಒಂಬತ್ತುವರೆಗೆ ಬಂದ್ಲಕ್ಕಿ ಲಗುಟನೆ. ಇಲ್ಲಿ ಮಗುನ ಆಟ ನೋಡ್ರಿ ಯಾವ ಥರ ನಡ್ದೈತೆ ಅಂತೇಳಿ. ಈ ಮತ್ತು ಆಮೇಲೆ ಇದಕ್ಕೇನೈತೆ ಒಂಚೂರು ಪಲ್ಯಕ್ಕೆ ಚೊಲೆ ಮಸಾಲ ಹಾಕಿದ್ರೆ ಆಯ್ತು ಅಂತೇಳಿ. ಅಂದ್ರೆ ಚೊಲೆ ಮಸಾಲ ಅಂದ್ರೆ ಚೊಲೆಗೆ ಅಷ್ಟೇ ಹಾಕ್ಬೇಕು ಅಂತ ಏನಿರಂಗಿಲ್ಲ ರೀ, ಬೇರೆ ಬೇರೆ ಮಸಾಲೆಗೆ ಒಂದೊಂದು ಥರ ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ. ಎಲ್ಲನೂ ನಾನು ಸ್ವಲ್ಪ ಟ್ರೈ ಮಾಡ್ತಾನೆ ಇರ್ತೀನಿ. ಸ್ವಲ್ಪ ರಸ ಬಿಟ್ಟು ಮಾಡೀನಿ ರೀ ಫ್ರೆಂಡ್ಸ್. ಇದು ಆಮೇಲೆ ಒಂಚೂರು ಗಟ್ಟಿ ಆಗುತ್ತೆ, ಗೊಜ್ಜು ಥರ ಆಗುತ್ತೆ ಇದು ಅನ್ನಕ್ಕೆ ಮತ್ತು ರೊಟ್ಟಿಗೆ ಎರಡಕ್ಕೂ ಮಸ್ತಾಗಿತ್ತು ರೀ ಕಾಂಬಿನೇಷನ್ ಪಲ್ಯ. ಈಗ ರೊಟ್ಟಿನ ಮಾಡಿದ್ರೆ ಆಯ್ತು ಅಂತೇಳಿ ಬೇಸಿಗೆ ಮತ್ತು ರೊಟ್ಟಿನೂ ಕೂಡ ತಂಪಂತ ಹೇಳ್ತಾರೆ. ಮತ್ತು ಸ್ನೇಹನ್ ಸ್ಕೂಲು ಮತ್ತು ಬ ಡಬ್ಬಿ ಒಯ್ದಿದ್ದಿಲ್ಲ ನೋಡ್ರಿ ಆಕಿ, ಬೆಳಗ್ಗೆ ಹೋಗಿ ಲಗುಟ್ ಬಂದ್ಲಲ್ಲ, ಹಾಗಾಗಿ ಬಿಸಿ ಬಿಸಿದು ಉಣ್ಣಾಕನೇ ಉಣ್ಣ ಟೈಮಿಗೆ ಮಾಡಿದ್ರೆ ಆಯ್ತು ಅಂತೇಳಿ ರೊಟ್ಟಿ ಮಾಡೀನಿ ರೀ. ರೊಟ್ಟಿ ಮಾಡಿ ಒಂದು ರೊಟ್ಟಿ ಇನ್ನೂ ಉಳ್ದೈತ್ರಿ ಹಿಟ್ಟ. ಅವಾಗ ಯಜಮಾನ್ರು ಬಂದ್ರೆ ಪುಣ್ಯಾತ್ಮ ನೋಡ್ರಿ ಯಜಮಾನ್ರ ನಶೀಬ. ಬಿಸಿ ಚಪಾತಿ ರೊಟ್ಟಿ ಎಲ್ಲ ಅಡುಗೆನೂ ಕೂಡ ಅವ್ರು ಬರೋ ಟೈಮಿಗೆ ಮಾಡ್ತೀನಿ. ಬಟ್ ಒಂದೊಂದು ಸರಿಗೆ ಅವ್ರು ಎನ್ಸಂಗಿಲ್ಲ, ಬಟ್ ಫ್ಯಾಮಿಲಿಯಾಗೆಲ್ಲ ಹೇಳ್ತಿರ್ತಾರೆ ನಶೀಬಾನ ದೀಪಕ್ಕೆಲ್ಲ ಬಿಸಿ ಬಿಸಿದು ಮಾಡಿಕೊಡ್ತಾಳ ಸವಿತಾ ಅಂತೇಳಿ ಅಂತಿರ್ತಾರೆ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ಹಳೆ ನೈಟಿ ಹಾಕ್ಕೊಂಡಿನಿ, ಹೊಸ ನೈಟಿ ಹೊಲಸಾಗತ್ತೆ ರೊಟ್ಟಿ ಬಡ್ದು ಅಂತೇಳಿ. ಸೊ ಸಿಕ್ಕಾಪಟ್ಟೆ ಜಳ ನೋಡ್ರಿ, ಮಧ್ಯಾಹ್ನ ಟೈಮ್ದಾಗ ರೊಟ್ಟಿ ಮಾಡಿದ್ರೆ ಕಂಡಾಪಟ್ಟಿ ಜಳ ಅಂತ ಕೇಸ್ ಅನ್ನಿಸ್ತೈತಿ. ಇಲ್ಲಿ ಯಜಮಾನ್ರು ಕೂರಾಕ ಹೋದ್ರೆ ಅದು ಹಿಂದೆ ಸ್ವಲ್ಪ ಅದು ಜೋಳ ಚೀಲದ ಮ್ಯಾಗ ನಾವು ರೊಟ್ಟಿನ ಬಾಕ್ಸ್ ಇಟ್ಟಿವಿ ನೋಡ್ರಿ. ಸ್ವಲ್ಪ ಉಡ್ಲಾರ್ದ ಅರ್ಬಿಗಳು ಅವೆಲ್ಲನೂ ಕೂಡ ಇದ್ರೊಳಗೆ ಇಟ್ಟಿರ್ತೀವಿ. ಎಲ್ಲಿಗಾರ ಹೋಗಿ ಬಂದ ತಕ್ಷಣನೇ ಒಮ್ಮೊಮ್ಮೆ ಬಟ್ಟೆ ಚೇಂಜ್ ಮಾಡ್ತೀವಲ್ಲ, ಅಲ್ಲೇ ನಿಂತು ಹಂಗಾಗಿ ಅಲ್ಲೇ ಕೂಡ ಇಟ್ಟಿರ್ತೀವಿ. ಅದು ಬಿದ್ದು ಬಿಡ್ತು. ಹಾಗೆ ಊಟ ಮಾಡತ್ತೆ ಹಂಗಾಗಿ ಸೈಡಿಗೆ ಇಟ್ಟಿದ್ದಾರೆ ಆಲ್ರೆಡಿ ನೋಡ್ರಿ ಯಜಮಾನ್ರು ಮೊಸರು, ಮಸಾಲೆ ಖಾರ, ಪಲ್ಯ, ರೊಟ್ಟಿ, ಮಕ್ಕಳು ಯಜಮಾನ್ರು ಊಟ ಮಾಡಾಕತ್ತಿದ್ದಾರೆ. ಇವಾಗ ನೋಡ್ರಿ ನಾನು ರೊಟ್ಟಿ ಮಾಡಿದ್ನೆಲ್ಲ, ಇನ್ನೂ ಕೈ ತಗೊಂಡಿರಲಿಲ್ಲ. ಸೊ ಹಾಗಾಗಿ ಹೊರಗಡೆ ಬಂದು ಇವಾಗ ನಾನು ಕೈ ತಗೊಳಕತ್ತಿದ್ದೀನಿ. ಹಾಗೆ ಫುಲ್ ಅಂದ್ರೆ ನೋಡಿರಲ್ಲ ನೀವು ಎಷ್ಟು ಜಳ ಇರುತ್ತೆ ಈಗ ಮಧ್ಯಾಹ್ನ ಟೈಮ್ದಾಗಂತೂ ಅಲ್ಲಿ ಗಾಳಿನೂ ಜಾಸ್ತಿ ಇದು ಮಾ ಬರಂಗಿಲ್ಲ ರೀ ಫ್ರೆಂಡ್ಸ. ಹಾಗಾಗಿ ಭಾಳಷ್ಟು ಇದು ಆದಂಗೆ ಆಗುತ್ತೆ, ಸೆಕೆ ಸೆಕೆ ಆದಂಗಾಗಿ ಒಂಚೂರು ಕೈ ತಗೊಂಡು ಮತ್ತು ಆಮೇಲೆ ಸ್ವಲ್ಪ ಮುಖದೆಲ್ಲನೂ ಕೂಡ ತಗೊಂಡು ಫ್ರೆಶ್ ಆದ್ರೆ ಆತು ಅಂತೇಳಿ. ಇನ್ನು ಅವ್ರ ಊಟ ನಡೆದೈತಿ, ಮತ್ತು ಮೆತ್ತಗದ ರೊಟ್ಟಿ ಬಿಸಿ ಬಿಸಿ ಉಂಡು ಬಿಡ್ರಿ, ನಾನು ಮಾರಿ ತಗೊಂಡು ಬರ್ತೀನಿ ಅಂತ ಕೇಸ್ ಹೊರಗಡೆ ಬಂದೆ. ಇಲ್ಲಿ ನಾನು <laughs> ಎಷ್ಟು ಒಮ್ಮೊಮ್ಮೆ ಇದು ಮಾಡ್ತೀವಿ ನೋಡ್ರಿ ನಾವು ಹೆಣ್ಮಕ್ಳು. ಸೊ ಇವತ್ತೇ ನೈಟಿ ವೇರ್ ಮಾಡಿರೋದ್ರಿಂದ ಮತ್ತು ರೊಟ್ಟಿ ಬಡನ ಅದೆಲ್ಲನೂ ಸಿಡಿತದ ನೋಡ್ರಿ, ಹಿಂಗಾಗಿ ಹೊಲಸಾಗತ್ತೆ ಅಂತೇಳಿ ಈ ಥರ ಹಾಕ್ಕೊಂಡಿನಿ. ಯಾರು ಏನೋ ಅನ್ಕೊಂಡಿದ್ದಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಬೇರೆ ಯಾವುದಾದ್ರೂ ಬಟ್ಟೆ ಕಟ್ಕೋಬೇಕಂತ ಅಂದ್ಕೊಂಡೆ, ಬಟ್ ಇದೇ ಬೆಟ್ರ, ಇದು ಸ್ವಲ್ಪ ಯೂಸ್ ಮಾ ಬಿಟ್ಬಿಟ್ಟೀನಿ ರೀ ಈಗ ಇದನ್ನು. ಇನ್ನೊಂದು ಇದೇ ಕಲರ್ದಾಗ ಐತ್ರಿ, ಬ್ಲ್ಯಾಕ್ ಕಲರ, ಮತ್ತು ಅದನ್ನೇನೈತೆ ಕಾಲು ಒರ್ಸೋಕೆ ಅದನ್ನು ಹಾಕಿದ್ರೆ ಆಯ್ತು ಅಂತೇಳಿ. ಸೊ ಇವಾಗ ಫ್ರೆಶ್ ಆದೆ ನೋಡ್ರಿ. ಅಂದರೂ ಟಿಕ್ಳಿ ಮತ್ತೆ ಹೋಯ್ತು.
ಆಗಳರ ಹಚ್ಕೊಂಡಿದ್ದು ನೋಡ್ರಿ ಟಿಕ್ಳಿನ, ಒತ್ತಿದ್ಕೆ ಹೋಗ್ಬಿಡ್ತದೆ. ಸೊ ಕೈಯಿಂದ ಬರೋವಲ್ತು ನೋಡ್ರಿ ಅದನ್ನು. ಬರ್ರಿ ಈಗ ನೋಡ್ರಿ, ಅಪ್ಪ ಮಕ್ಕಳು ಮಸ್ತಾಗಿ ಊಟ ಮಾಡಕತ್ತಾರ. ಬಿಸಿ ಬಿಸಿ ರೊಟ್ಟಿನ ಮೊಸರು ಹಾಕೊಂಡು, ಮಸಾಲೆ ಖಾರ ಹಾಕೊಂಡು, ಪಲ್ಯ ಹಚ್ಕೊಂಡು. ಪಲ್ಯ ಹೆಂಗಾಗ್ಯದ್ರಿ? ಚಟಕ್ ಮಟಕ್ ಆಗ್ಯದ. ತಿಂಡಿ ಪೋತ ನಮ್ಮ ಯಜಮಾನಪ್ಪ. ಫ್ಯಾನ್ ಬಂದ್ಮೇಲೆ ಇರ್ಲಿ, ಅಲ್ಲಿ ಗಾಳಿನೇ ಬರಲ್ಲ, ಇಲ್ಲಿ ಸುಮ್ಮಿಲ್ಲ ಚಲ್ಕುಂದ್ರದು.
ಇರ್ಲಿ लगा लगा.
ಇಲ್ಲರ ಕೂತ್ರ ಒಂದು ಮಾತು ಬೇರೆ. ಸೊ ಬರ್ರಿಯಪ್ಪ, ನನಗೂ ಹಶು ಆಗೈತೆ, ಊಟ ಮಾಡೋನು.
ಊಟ ಮಾಡ್ದಾದ್ಮ್ಯಾಗ ಒಂಚೂರು ರೆಸ್ಟ್ ಮಾಡಿದ್ರೆ ಆರಾಮಂತ ಅನಿಸ್ತದೆ ಅಂತೇಳಿ. ಕಾಟದ ಮ್ಯಾಗ ಫುಲ್ ಜಳ ಜಳ ಅನಿಸ್ತದ್ರಿ. ಫ್ಯಾನ್ ಹಚ್ಚಿದ್ರೂ ತಣ್ಣ ಬರಲ್ಲ ಹವಾ. ನೆಲದ ಮ್ಯಾಗ ಒಂಚೂರು ನೀರು ಹಾಕಿ ಒರೆಸಿರ್ತೀನಿ ನೋಡ್ರಿ, ಹಂಗಾಗಿ ಒಂಥರ ಸಮಾಧಾನದಂಗೆ ಆಗ್ತದೆ, ತಂಪಂತ ಅನ್ಸತ್ತದ ನೆಲ. ಸೊ ಒಂಚೂರು ರೆಸ್ಟ್ ಮಾಡಿ ಎದ್ದು ಸಿಗ್ತೀವಿ.
ನೋಡ್ರಿ ಫ್ರೆಂಡ್ಸ, ಈಗ ಮತ್ತೆ ನಾವು ನೈಟ್ ಅಡ್ಗೆ ಏನು ಮಾಡಕತ್ತೀವಪ್ಪ ಅಂದ್ರೆ ಚಪಾತಿ ನೋಡ್ರಿ. ಮಧ್ಯಾಹ್ನ ರೊಟ್ಟಿ ಮಾಡಿದ್ನ್ಯಾ ನೋಡಿರಿ ನೀವೇ. ಸೊ ಈಗ ಚಪಾತಿ ಮಾಡಿದ್ರೆ ಆಯ್ತಂತೇಳಿ. ನಮ್ಮ ಯಜಮಾನ್ರಿಗ ಮಸ್ತಾಗಿ ಊಟಕ್ಕೆ ಅಡ್ಗೆ ಮಾಡ್ಬೇಕ್ರಿ. ಒಮ್ಮೊಮ್ಮೆ ನಾನು ಅನ್ನದ ಜೊತೆಗೆ ಚಪಾತಿ ಜೊತೆಗೆ ಒಂದೇ ಆಗುತ್ತಂತ ಮಾಡ್ತೀನಲ್ಲ, ಅವತ್ತು ಬಯಸ್ಕೊಂಡೇ ಬಿಡ್ತೀನಿ. ಈಗ ಕಾಯಿಪಲ್ಯನೂ ಕೂಡ ಮತ್ತೆ ಬದ್ನಿಕಾಯಿ ಬಿಟ್ರೆ ಬೇರೆ ಏನೂ ಇಲ್ರಿ. ಅದೇ ಅದೇ ಅಂದ್ರೆ ನನಗೆ ಬ್ಯಾಸರ ಬಿಟ್ಟೈತಿ ಒಂಥರ ಬದ್ನಿಕಾಯಿ. ಅದು ಪದೇ ಪದೇ ಮೊನ್ನೆ ಹೊಲದಾಗ ತೊಗೊಂಬಂದಿದ್ರಿ ಫ್ರೆಂಡ್ಸ್ ಅವರು, ಅದ್ರ ಮಾಲಾಪುರ ಹೊಲಕ್ಕೆ ಹೋಗಿದ್ರಲ್ರಿ, ಒಂದು ನಾಲ್ಕು ಗಿಡಗಳು ಹಾಕ್ಯಾರಂತ ಮನೆ ಪೂರ್ತಿಕ. ಮತ್ತು ಅವಾಗ ಹೋದಾಗ ಒಂದಿಷ್ಟು ಕೊಟ್ಟು ಕಳ್ಸಿದ್ರಲ್ಲ, ಮ್ಯಾಗಿನ ಮ್ಯಾಗ
ಬದ್ನೆಕಾಯಿ ನಮ್ಮ ಮನ್ಯಾಗ ಇಷ್ಟಪಟ್ಟನೆ ಮಾಡ್ತೀನಿ ರೀ ನಾ, ಎಣ್ಗಾಯಿ ಆಗಲಕ್ಕ ಮತ್ತು ಹೋಳ್ಗೆ ಆಗಲಕ್ಕ. ಆದ್ರೆ ಮ್ಯಾಗಿನ ಮ್ಯಾಗ ಮೊನ್ನೆ ಅಡ್ಗೆ ಭಾಳ ಮಾಡಿದೆ ನಾನು ಬದ್ನೆಕಾಯಿದು. ಸೊ ಹಾಗಾಗಿ ಅದು ಸ್ವಲ್ಪ ಸಿ ಸೆಕ್ಷನ್ ಆಗಿರೋದ್ರಿಂದ ಹೊಲ್ಗೆದೆಲ್ಲ ಹಾಕಿರ್ತಾರೆ ನೋಡ್ರಿ, ಅಲ್ಲೆಲ್ಲ ಒಂಥರ ತಿಂಡಿ ಕೊಟ್ಟಂಗೆ ಆಕತ್ಬಿಟ್ಟಿತ್ತು. ಮತ್ತು ಹಾಗಾಗಿ ಇರಲಕ್ಕ ಸೊ ಮಾಡೋದು ಬಿಟ್ರಾತಂತೇಳಿ ಹಾಗಾಗಿ ಬೇರೆ ಕಾಯಿಪಲ್ಯದೆಲ್ಲನೂ ಕೂಡ ನಾಳೆಗೆ ನಾನಾರ ಹೋಗಿ ತೊಗೊಂಬರ್ತೀನಿ ರೀ. ಇಲ್ಲಿ ಯಜಮಾನ್ರ ತೊಗೊಂಬರ್ತಾರೆ. ಅದು ಹಿಂದೆ ಸ್ವಲ್ಪ ತೆಂಗಿನ ಗಿಡ ಐತೆ ನೋಡ್ರಿ, ಅಲ್ಲೆಲ್ಲ ಪಕ್ಷಿಗಳು ಕುಂತ್ವ, ಅಳಗಾಡ್ದಂಗೆ ಆಯಿತು. ಹಿಂದೆ ಯಾರೋ ಬಂದಂಗೆ ಅಂತ ಕೇಸ್ ಅನ್ಸಿತ್ತು ನನಗೆ. ಬರ್ರಿ ಫ್ರೆಂಡ್ಸ, ಈಗ ಹಿಟ್ಟು ಅದೆಲ್ಲನೂ ಕೂಡ ನಾದಿ ಮತ್ತೆ ನಾನು ಸಿಗ್ತೀನಿ.
ಹಿಟ್ಟನ್ನು ನಾದಿ ನೋಡ್ರಿ, ಈಗ ಚಂದಾಗ ಹಿಟ್ಟು ನಾದಿ ಮಿದ್ದಿ ಮ್ಯಾಗ ಈಗ ಒಂದು ಸ್ವಲ್ಪ ಮುಸ್ತೀನಿ. ಅನ್ನಕ್ಕೆ ಇಟ್ಟಿದ್ದೆ ನೋಡ್ರಿ, ಅನ್ನಕ್ಕೆ ಇಟ್ಟನೆ ಹೊರಗಡೆ ಹೋಗಿ ಅದನ್ನೆಲ್ಲ ಮಾಡ್ಕೊಂಬಂದೆ. ಅಷ್ಟೊತ್ತಿಗೆ ಅನ್ನನ ಆಗೈತಿ, ಇನ್ನೂ ಸ್ವಲ್ಪ ಕುದಿಬೇಕ್ರಿ, ಅಳ್ಬೇಕು ಅನ್ನ ಕುದಿಯಕತ್ತೈತಿ. ಕೆಳಗಡೆ ಶುಕ್ರವಾರ ನೋಡ್ರಿ ಇವತ್ತು ಹಾಗೆ ಅರ್ಶಿನ ಕುಂಕುಮ ಕರೆದಿದ್ರು, ಲಕ್ಷ್ಮಿ ಒಂದು ಪೂಜೆ ಹಿಡ್ದಾಳಂತ. ಸೊ ಹಾಗಾಗಿ ಕರೆದಿದ್ರು, ಹೋಗಿ ಬಂದೆ. ಅಲ್ಲಿ ಹೋಗೋತ್ನಾಗ ಮಕ್ಳು ಸುಮ್ ಕುಂದ್ರಲ್ರಿ, ಕರ್ಕೊಂಡು ಹೋದ್ರ. ನಾವು ನಮ್ಮ ಮನ್ಯಾಗ ಮಾತು ಹೇಳಿದ್ರೆ ಕೇಳ್ತಾರ ಮಕ್ಕಳು. ಯಾರ ಮನೆಗಾರ ಹೋಗಿದ್ದೆಪ್ಪ ಅಂದ್ರೆ ಒಂದೊಂದು ಸರಿಗೆ ಒಂದೊಂದು ಮಾತು ಕೇಳ್ತಿರಂಗಿಲ್ಲ ಎಲ್ಲ ಮಕ್ಕಳು ಹಂಗೆ. ಆ್ಯಕ್ಚುಲಿ ತಳಗಡೆ ಆಕಿ ಸೋನಾಲಿ ಬಂದಾಳ, ಆಕಿನ ಮಕ್ಳು ಹಂಗೆ ನೋಡ್ರಿ. ನಾ ಒಂದೊಂದು ಹೊತ್ತಿಗೆ ಇವ ಬೆದರ್ಸಿದ್ರೆ ಗಪ್ ಕುಂಡಿರ್ತಾವ, ಬಟ್ ಸಣ್ಣ ವಯಸ್ಸಿನಾಗ ಮಾಮೂಲಿ ಅಂತ ಕೇಸ್ ಅನ್ಕೋತೀವಿ. ನಾವು ಹಂಗೆ ಮಾಡೇನೆ ಬೆಳೆದು ಬಂದೀವಿ. ಯಾರಾದ್ರೂ ಮನೆಗೆ ಬಂದ್ರ, ಯಾರಾದ್ರೂ ಫೋನ್ ಮಾಡಿದ್ರ ಕೆಟ್ಟ ನಮಗೇನು ಬೇಕು ಅದನ್ನ ಸಾಧಿಸ್ಕೊಂಡ್ಬಿಡ್ತೀವಿ. ಹಾಗಾಗಿ ಸುಮ್ಮ ಮೊಬೈಲ್ ಕೊಟ್ಟೋದ್ರ ಗಪ್ಪನ ಕುಂಡಿರ್ತಾವ. ನಾನೇ ಹೆಚ್ಚು ಕೊಡಂಗಿಲ್ಲ ರೀ ಹಿಂಗೆ ಯಾವಾಗಾರು ಒಮ್ಮೆ. ನಾನು ಹೋಗೋದ್ರ ಎಲ್ಲಿ ಹೋಗ್ತೀನಿ, ಮನ್ಯಾಗೆ ಇರ್ತೀನಿ. ಅವ ಇಬ್ಬರು ಆಡ್ತಿರ್ತಾವ ಮತ್ತು ಹಂಗಂತೇಳಿ ಮೊಬೈಲ್ ನೋಡ್ಕೊತ ಕೂತಿದ್ರು ಅವರು. ಒಂದು ಅರ್ಧ ತಾಸು ಅವ್ರ ಬಲ್ಯಕ್ಕೆ ಹೋಗಿ ನಾನು ಒಂಥರ ಕುಂತೆ, ಒಂಥರ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಅನ್ನಿಸ್ತದ ನೋಡ್ರಿ. ಎಷ್ಟಂತ ಒಬ್ಬೊಬ್ರು ಇರೋದು ಬೇಜಾರಾಗುತ್ತಾ ಹಂಗೆ. ಮತ್ತು ನಮ್ಮ ಲೈಫ ಮತ್ತು ನಮ್ಮದು ಹೆಂಗೈತೆ ಹಂಗೆ ಹೊಂದ್ಕೊಂಡು ಹೋಗಬೇಕಾ. ಮತ್ತು ಹೊಂದಾಣಿಕೆನೇ ಜೀವನ ನೋಡ್ರಿ. ಆದ್ರೆ ಮೊದ್ಲಿನ್ಕಿನೇ ಇವಾಗ ಒಂದು ಸ್ವಲ್ಪ ಒಳ್ಳೊಳ್ಳೆ ಲೈಫನ್ನು ಲೀಡ್ ಮಾಡಕತ್ತೀವಿ. ಒಮ್ಮೊಮ್ಮೆ ನಿಮ್ಗೆ ನೋಡೋರ್ಗೇನೆ ಬೇಜಾರು ಆಗ್ಬೋದ ಫ್ರೆಂಡ್ಸ, ಬಟ್ ಏನು ಮಾಡೋದು, ನಮ್ಮ ಜೀವನನೇ ಬಿಟ್ಟು ಬೇರೆದನ್ನು ತೋರ್ಸೋಕ್ಕೂ ಆಗಲ್ಲ. ಹಾಗಾಗಿ ಇರೋದ್ರೊಳಗೆ ವಿಡಿಯೋ ಮಾಡಿ ಹಾಕಕತ್ತೀನಿ. ಖಂಡಿತವಾಗ್ಲೂ ಸಪೋರ್ಟ್ ಮಾಡಿರಿ. ಬೇರೆದವ್ರು ನೋಡಿ ನಮ್ಮನ್ನು ಕಂಪೇರ್ ಮಾಡೋಕೆ ಹೋಗಬೇಡ್ರಿ. ಬೇರೆದವ್ರ ಜೀವನನೇ ಬೇರೆ ಇರುತ್ತೆ, ನಮ್ಮ ಲೈಫೇ ಬೇರೆ ಇರ್ತೈತಿ. ಮತ್ತು ಒಬ್ಬೊಬ್ರು ತಿಳಿದವ್ರು ಹೇಳ್ತಾರೆ ನಮ್ದು ಎಷ್ಟೈತೆ ಅಷ್ಟ್ರಾಗ ಹೋಗ್ಬೇಕು, ಇನ್ನೊಬ್ಬರು ನೋಡಿ ಕಂಪೇರ್ ಮಾಡೋಕೆ ಹೋಗ್ಬಾರ್ದು ಅಂತೇಳಿ. ದಯವಿಟ್ಟು ವಿಡಿಯೋ ನೋಡೋರು ಕೂಡ ಬೇರೆದವ್ರ ವ್ಲಾಗ್ ನೋಡಿ ನನ್ನ ವ್ಲಾಗಿಗೆ ನೀವು ಕಂಪೇರ್ ಮಾಡೋಕೆ ಹೋಗ್ಬೇಡ್ರಿ. ಇನ್ನೊಬ್ಬರು ಚಾನಲ ಜೀವನ ಶೈಲಿ ಬೇರೆ ಇರ್ಬೋದು, ಅವ್ರು ಹಾಕೋ ವಿಡಿಯೋ, ಅವ್ರ ಲೈಫ್ ಸ್ಟೈಲ, ಅವ್ರ ಮನೆ ಮಂದಿ, ಅವ್ರದ್ದೆಲ್ಲನೂ ಚೇಂಜಸ್ ಇರ್ಬೋದು.
मारत नाही तुला कसल्यापासून.
ಆದ್ರೆ ನಂದು ಏನೈತಿ ನಾನು ಅದನ್ನ ಹಾಕ್ತೀನಿ.
तुझं सुपर पॉवर हे असं बोलायचं, हे तुझं सुपर पॉवर, हे माझं सुपर पॉवर.
ನಿಮ್ಗೆ ಗೊತ್ತಿರಂಗೆ ಯಜಮಾನ್ರು ಜಾಸ್ತಿ ವಿಡಿಯೋದೊಳಗೆ ಕಾಣಿಸ್ಕೊಳಕ್ಕೆ ಇಷ್ಟಪಡಲ್ಲ. ಮಕ್ಕಳು ಅಂತೂ ಆಡೋಣ ಇರ್ತಾರೆ, ಹೋಮ್ವರ್ಕ್ ಇರ್ತದೆ.
सुपर नाही ठेवू.
ಸೊ ಅವ್ರಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ ಬರ್ರಿ ಮಾತಾಡ್ರಿ ಅಂತೇಳಿ.
मला लगता है मेरा रोबोट चोरी हो गया, उसमें मेरा आइडेंटिटी कार्ड था.
ಹಾಗಾಗಿ ಒಬ್ಬಳೇನೆ ಎಷ್ಟೊಂದು ಮಾಡೋಕ್ಕಾಗುತ್ತೆ ಅಷ್ಟು ಬಡ್ದಾಡ್ಕೋತ ಮಾಡ್ತೀನಿ.
पिल्लू रोबोट क्या है?
ಸಪೋರ್ಟ್ ಮಾಡಿರಿ.
तो अपनी ताबूत में है?
ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರ ಲೈಫ್ ಸ್ಟೈಲ ಇಷ್ಟ ಇರುತ್ತೆ, ಇದ್ದಿದ್ರೊಳಗನೆ ಹೊಂದಾಣಿಕೆ ಮಾಡಿಕೊಂಡು ಹೋಗೋದು.
हाँ. अपनी सुपर पावर दिखा. त्या खिशामध्ये ठेवून तू सुपर पॉवर दिखवायचं.
ಏನೈತ್ಲ ಅದ್ರೊಳಗನೆ ನಾನು ವ್ಲಾಗ್ ಮಾಡಿ ಹಾಕ್ತೀನಿ. ಖಂಡಿತವಾಗಲೂ ಕೂಡ ನೋಡ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
हाँ भी दिखाता हूँ. और हाँ, मेरी सुनती रही हो, जल्दी से अपनी सुपर पावर उसको दिखा दे, मैं अभी आ रही हूँ.
ಎಲ್ಲರದು ಬೇರೆ ಐತಿ ಲೈಫ, ನಮ್ದೊಂದು ಲೈಫ್ ಒಂಥರ ಡಿಫ್ರೆಂಟ್ ಐತಿ. ಇರೋದ್ರೊಳಗೆ ಸುಧಾರಿಸ್ಕೊಂಡು ಸಂಭಾಳಿಸ್ಕೊಂಡು ಹೊಂಟೀನಿ.
जल्दी से मैं ट्रेन में पिल्लू, हाँ तू अपनी, अरे तुझं घे,
ಸೊ ಬೇಜಾರಾಗೋ ಥರ ಕೆಲವೊಬ್ಬರು, ಎಲ್ಲರೂ ಅಂತಲ್ಲ, ಕೆಲವೊಬ್ಬರು ಯಾಕೋ ಬೇಜಾರಾಗೋ ಥರ ಮಾತಾಡ್ತಾರೆ.
अपनी ताबूत में रहना. हाँ. अगर तुम थोड़ी सी भी निशान चुकी रही हो तो तुम सीनिया का ताबूत में चले जाओगे, मेरे मुझको दिन भर मारते रहोगे.
ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಮತ್ತು ನೋಡೋಣಂತ ಮುಂದೆ ಅವ್ರೆಲ್ಲರಿಗೂ ಖುಷಿ ಆಗಂಗೆ ವ್ಲಾಗ್ಗಳು ಮಾಡುವಂಥ ನಶೀಬ್ ಯಾಕೆ ಬರಬಾರ್ದು ನಮ್ಮ ಜೀವನದೊಳಗೆ, ಹೌದಿಲ್ರಿ?
तुम अनेक्शन अनेक्शन पर रहना.
ಓಕೆ, ಈಗ ಪಲ್ಯಕ್ಕೆ ಏನು ಮಾಡ್ಬೇಕು ನೋಡ್ಬೇಕ್ರಿ.
सुपर पावर दिखा अपना. हे तर बघा की.
ಈಗ ಊಟಕ್ಕೆ ನೋಡ್ರಿ, ಹಾಗೆ ಜಸ್ಟ್ ಇನ್ನೇ ಈಗನೇ ಬಿಸಿ ಚಪಾತಿ ಮಾಡಿದೆ. ಆಲ್ರೆಡಿ ಮಕ್ಕಳಿಗೆ ಇಬ್ರಿಗೂ ಚಪಾತಿ ಮಾಡೋಣ ಮತ್ತು ಕೊಟ್ಟಿದ್ದು ತಾಟ್ ಹಚ್ಚಿ ಉಳ್ದಿದ್ದು ಹಿಟ್ಟು ಏನೈತೆ ನೋಡ್ರಿ ಈಗ ಫ್ರಿಜ್ನಾಗ ಇಡ್ತೀನಿ. ಅಂದ್ರೆ ಒನ್ ಟೈಮ್ ನಾನು ನಾದಿದ್ದೆ ಅಂದ್ರೆ ಒನ್ ಟೈಮ್ ಫ್ರೆಶ್ಶಾಗಿ ಚಪಾತಿ ಮಾಡಿರ್ತೀನಿ ಹಿಟ್ಟು ತೊಗೊಂಡು, ಉಳ್ದಿದ್ದೇನೈತೆ ನೆಕ್ಸ್ಟ್ ಇನ್ನೊಂದು ಟೈಮ್ ಆಗೋಷ್ಟು ನಾನು ಹಿಟ್ಟು ನಾದಿಡ್ತೀನಿ ರೀ. ಅಂದ್ರೆ ಫ್ರಿಜ್ನ್ಯಾಗ ಒಂದಿನ ನೆಂದರೂ ಚಪಾತಿ ಚಲೋ ಆಗ್ತವೆ. ತಾಜಾ ನಾದಿ ಮಾಡೋದು ಬೆಟರ, ಬಟ್ ಅಂದ್ರೂ ಸೊ ಒಂದು ಟೈಮ್ ಎಷ್ಟ್ರ ಆಗೋ ಥರ ನಾದ್ಬಿಡ್ತೀನಿ ನಾನು. ಇದೆಲ್ಲ ರಾತ್ರಿ ಕಟ್ ಮಾಡಿದ್ದು ಹೊರಗಡೆ ಒಗೆಯಂಗಿಲ್ಲ ರೀ. ಒಂಚೂರು ಬಟಾಟೆನೂ ಕೂಡ ಖರಾಬ್ ಕೆಟ್ಟಿದ್ವು. ಇವಾಗ ಮತ್ತೆ ಯಜಮಾನ್ರಿಗೆ ನನ್ಗೆ ಮತ್ತೆ ಇವಾಗ ಚಪಾತಿ ಎಲ್ಲ ಮಾಡ್ಕೊಂಬಂದೀನಿ ರೀ. ಇನ್ನು ಮಕ್ಕಳು ಊಟ ಮಾಡ್ಕೊಂಡು ಕುಂತಾರ. ಟಮಾಟಿ, ಕೆಂಪು ಟಮಾಟಿ ಚಟ್ನಿ ಮಾಡಿದ್ದೀನಿ ರೀ, ಅನ್ನ ಮತ್ತು ಇದು ಬಟಾಟಿ ಪಲ್ಯ. ಇದು ರೆಸಿಪಿ ಯಾರಿಗಾದ್ರೂ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಡಿಫ್ರೆಂಟಾಗಿ ಮಾಡೀನಿ. ಇದಕ್ಕೇನು ಬರೀ ಉಪ್ಪು, ಖಾರ, ರವೆ, ಅರ್ಶಿನ ಪುಡಿ, ಬಟಾಟಿ ಇದ್ದರೆ ಸಾಕು. ಸಿಂಪಲಾಗಿ ದಿಢೀರಾಗಿ ಇಮಿಡಿಯೇಟ್ಲಿಯಾಗಿ ಪಲ್ಯ ಮಾಡ್ಕೋಬೋದು. ಬೇಕಿದ್ರೆ ಕಮೆಂಟ್ ಮಾಡಿರಿ. ಇದು ಸ್ನ್ಯಾಕ್ಸ್ ಟೈಮಿಗೂ ತಿನ್ಬೋದು ರೀ, ಚಹಾ ಕುಡಿಯೋತ್ನಾಗೂ ಮಾಡಿ ತಿನ್ಬೋದು. ಮಕ್ಳಿಗಂತೂ ಭಾಳ ಇಷ್ಟ ಆಗುತ್ತೆ. ಚಪಾತಿ ಜೊತೆಗೂ ತಿನ್ಬೋದು ಬಟಾಟಿ ಪಲ್ಯ. ಬಟ್ ಭಾಳ ಸರಿ ಮಾಡಿ ತೋರ್ಸೀನಿ. ಅಂದ್ರೆ ಹೊಸಬ್ರು ಯಾರಾದರೂ ಇದ್ರಪ್ಪ ಅಂದ್ರೆ ನೀವು ಹೇಳಿದ್ರೆ ನಾನು ಮಾಡ್ತೀನಿ. ಪದೇ ಪದೇ ಅದೇ ಮಾಡಿದ್ದೇ ಮಾಡಿ ತೋರಿಸಿದ್ರೆ ನೀವು ನೋಡಿದವ್ರಿಗೆ ಬೇಜಾರಾಗುತ್ತೆ. ಹಾಗಾಗಿ ಹೊಸಬ್ರಿಗೆ ಈ ರೆಸಿಪಿ ಬೇಕಾಗಿದ್ದರೆ ಖಂಡಿತ ಕಮೆಂಟ್ ಮಾಡಿರಿ. ಈಗ ಚಟ್ನಿ ಅದ್ರ ಜೊತೆಗೆ ಒಂಚೂರು ಎಣ್ಣೆ ಮತ್ತು ಪಲ್ಯ, ಈ ಥರ ಚಪಾತಿ ಮ್ಯಾಗ ನನಗೆ ಪಲ್ಯ ಅಲ್ಲಿ ಚಟ್ನಿಯಲ್ಲಿ ಹಚ್ಕೊಂಡು ಉಂಡ್ರೆ ಭಾಳ ಖುಷಿ ಅಂತ ಅನ್ನಿಸ್ತದೆ. ರೊಟ್ಟ್ಯಾಗೂ ಕೂಡ ಅಷ್ಟೇನ, ಏನು ಮಾಡಿದ ಪಲ್ಯನ ರೊಟ್ಟಿ ಮ್ಯಾಗನೇ ನನಗೆ ಪಲ್ಯ ಹಚ್ಕೊಳೋ ಖುಷಿ ಆಗುತ್ತೆ. ಮತ್ತು ಒಂದೊಂದು ಸರಿ ಏನು ಮಾಡ್ತೀನಿ, ತಾಟ್ನ್ಯಾಗನೇ ಎಲ್ಲನೂ ಹಚ್ಚಿಬಿಡ್ತೀನಿ. ಯಜಮಾನ್ರು ಬೈತಿರ್ತಾರೆ, ಅದು ಏನು ನಿಂದು ರಾಟಿ, ಅದೇನು ಉಣ್ತಿದಂಗತೆ ನೀನು ಅಂತೇಳಿ. ಬಟ್ ನಮ್ಗೆ ನಮ್ಮ ನಿಮ್ಗೆ ಗೊತ್ತಿರೋ ಹಂಗೆ ಉತ್ತರ ಕರ್ನಾಟಕ ಮಂದಿ ಎಲ್ಲನೂ ಕೂಡ ರೊಟ್ಟಿ ಮ್ಯಾಗನೇ ಪಲ್ಯ ಹಚ್ತಾರೆ, ಚಪಾತಿ ಮ್ಯಾಗನೇ ಪಲ್ಯ ಹಚ್ಕೊಂಡು ಉಣ್ತಾರೆ. ಕೆಲವರು ಸ್ವಲ್ಪ
ಎಲ್ಲ ತಾಟ್ನ್ಯಾಗ ಹಚ್ಚಿನೂ ರೊಟ್ಟಿ ಚಪಾತಿ ಮುರಿದು ಸೈಡಿಗೆ ಇಟ್ಟು ಊಟ ಮಾಡ್ತಾರೆ. ಬಟ್ ನನಗೆ ಈ ಥರ ಖುಷಿ ಕೊಡುತ್ತೆ, ಯಜಮಾನ್ರಿಗೆ ಈ ಥರ ಖುಷಿ ಕೊಡುತ್ತೆ ನೋಡ್ರಿ. ಓಕೆ ಬರ್ರಿ ಎಲ್ಲರೂ ಊಟ ಮಾಡಮಂತ.
ಅಯ್ಯ ರಾಜ್ಕುಮಾರ, ಏನು ಮಾಡಕತ್ತಿಯಪ್ಪ? ಅಯ್ಯ ರಾಜ್ಕುಮಾರ, ಕಣ್ಣು ನೋಡ ಪಿಲ್ಲು ನೀನು ಹೆಂಗೆ ಕಾಣಿಸ್ತಾವು? ಲೇ ಬಂಡ, ಕಣ್ಣು ಬಗ್ ನಿನ್ ಡೋಳ ಬ ಕಸದೇಸಲಾಗಲೇ. ಲೈಟ್ ಚಾಲು ಮಾಡ್ತೀರ ಏನಕ್ಕೆ ಹಿಡಿದು? ಹಾಂ ರೀ. ಬಂದ ಬಂದ ಬಾಜೀರ ವಾಕಿಂಗ್ ನಡ್ದದ್ರಿ ಸದ್ಯಕ್ಕೆ ಎಲ್ಲಾರ್ದು. ಹಿಂಗೆ ನಮ್ಮ ಯಜಮಾನ್ರದ್ದು ಮನಸ್ಸೇ ಮನ್ಸು. ಒಮ್ಮೆ ಮಾಡ್ತಾರ ಅವರು ವಾಕ್ ಮಾಡತ್ನ್ಯಾಗ ಮಕ್ಕಳು ಬರ್ತಾರ. ಏನದ ಅವಾಜ? ಸೈಡಿಗೆ ಇಟ್ಬಿಡ್ತೀರೇನ್ರಿ ಇಲ್ಲಿ ಅದನ್ನ? ಸೈಡಿಗೆ ಇಟ್ಬಿಡ್ತೀರೇನು?
ಅಡಿಗೆ
ಇಲ್ಲೇ ಈ ಕಡೆ ಇಟ್ಬಿಟ್ರಿ ಅದನ್ನ ತೆಗಿಯಪ್ಪು. ಹೋಗ್ತಾ ಬರ್ತಾ ಭಾಳ ಅಡಚಣೆ ಆಕತ್ತದ್ರಿ ಅದು. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಪಿಲ್ಲು. ಪೈಲೆ ಇತ್ತಲ್ಲ ಅಲ್ಲಿ ಸಂಧ್ಯಾಗ ಇಟ್ಬಿಟ್ರಿ ಅದನ್ನ. ಬಾಕ್ಸ್ ರೀ ಡೌನ್ ಮಾಡ್ರಿ ಓದ್ತದ ಒಳಗೆ. ಹಾಂ ಬರ್ರಿ ಸರಸ್ರಿ ಇನ್ನೊಂದು ಸ್ವಲ್ಪ ಈ ಕಡೆ.
ಸರ
ಹ್ಞೂ
ಬಿಡು, ಹೊಡಿಲ್ಲ ಬರ.
ये पानी का मार लिया असं असं.
ಮೊದ್ಲು ಅಲ್ಲಿ ಇದ್ದಿದ್ದಿಲ್ಲ, ಇನ್ನೊಂದು ಸ್ವಲ್ಪ ಮ್ಯಾಕತ್ತ. ಮತ್ತು ನಿಮ್ಗೆ ನೀವು ಅರ್ಜೆಂಟ್ನೇ ಬರ್ತೀರಿ ನೀವು.
ಏ ನಂಗೇನು, ನಾನು ಸಣ್ಣ ಕೂಸು ಬಿಡು.
ಹ್ಞೂ ಬಿಡ್ರಿ ಸಾಕು. ಹಾಂ ಈಗ ಇವ್ನಿಗೆ ಜೊತೆ ಬಿಡೋಕೆ ಚಲೋ ಆತು ನೋಡ್ರಿ ಇವ್ನಿಗೆ. ಹಾಂ ಏ ಯಪ್ಪ ಬಿಡು,
ಬರ ಏ ಖೈ ನಡಿ
ಮುಂದಕ್ಕೆ ಜರಿಲಲ್ರಿ ಅದು, ಜರಿಲಲ್ಲ.
ಬರಲ್ಲ ಸರಿ.
ಊಟದೆಲ್ಲ ಆತು ನೋಡ್ರಿ. ಇಲ್ಲೊಂದು ಗುಳ್ಳಿ ಎದ್ದಿತ್ತು ನನಗೆ, ಅದೇನಾತಂತ ಹೋದ್ರೆ ಹಿಂಗೆ ಒಟ್ಟ ಹಿಂಗೆ ಮುಂದೆ ಬಂದು ಕಾಣಿಸ್ದಂಗೆ ಆದಂಗೆ ಆಕತ್ತಿತ್ತು. ಅಲ್ಲಿನೇ ಕಚ್ಚಿನಿ, ಇಲ್ಲಿ ಸ್ವಲ್ಪ ಗಾಯದಂಗೆ ಆಗೈತೆ ನೋಡ್ರಿ ಅದು ಫ್ರೆಂಡ್ಸ. ಹೆಂಗೆ ಅನ್ಸಿತ್ತು ಇವತ್ತಿನ ವಿಡಿಯೋ? ಇಷ್ಟ ನೋಡ್ರಿ. ಡೈಲಿ ರೂಟೀನ ಹೆಂಗಿರುತ್ತೆ ಹಂಗೆ ಶೇರ್ ಮಾಡ್ತೀನಿ. ಸಿಂಪಲ್ ಆದಂಥ ಲೈಫ್ ನಮ್ಮದು. ಯಜಮಾನ್ರದ್ದು ವಾಕಿಂಗ್ ನಡೆದೈತಿ ಸದ್ಯಕ್ಕೆ, ಒಂಥರ ಖುಷಿ ಅಂತ ಅನ್ನಿಸ್ತದ ಈ ಥರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾರಂತೇಳಿ. ಎಲ್ಲರ ಲೈಫ್ನಾಗೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಕೂಡ ಅನ್ಕೊಂಡಂಥ ಎಲ್ಲ ಕನಸುಗಳು ಕೂಡ ನನಸಾಗಲಿ, ಖುಷಿ ಖುಷಿಯಾಗಿರ್ಬೇಕು ಅಷ್ಟೇ. ಅದು ಬಡತನನೇ ಇರಲಿ, ಶ್ರೀಮಂತಿಕೆನೇ ಇರಲಿ, ಯಾವುದೇ ಇರಲ್ಲಕ್ಕ, ಮೇನಾಗಿ ಖುಷಿಯಾಗಿರ್ಬೇಕು ಅಷ್ಟೇ ಮುಖ್ಯ ಅಂತ ಅನ್ಕೊತೀನಿ.
ಬರ ತಿರ್ಗಾಡ್ಬೇಕು
ನಿಮಗೂ ಕೂಡ ಅದೇ ಅಭಿಪ್ರಾಯ ಇದ್ದೇ ಇರ್ತದೆ. ಆದ್ರೂ ಜೀವನ ನಿಂತು ನೀರು ಆಗಬಾರ್ದು, ಏನೋ ಸ್ವಲ್ಪ ಮುಂದೆ ಅರಿಬೇಕು, ಏನಾದರೂ ಮಾಡ್ಬೇಕಂತ ಕೇಸಿ ನಂದು ಅದೇ ಐತಿ ವಿಚಾರ. ನೀವು ಕೂಡ ಅದೇ ವಿಚಾರದೊಳಗೆ ಇರ್ತೀರಿ. ನಿಮ್ಮೆಲ್ಲ ವಿಚಾರಗಳು ಕೂಡ ಆದಷ್ಟು ಈಡೇರಲಿ.
ಎಲ್ಲರೂ ಕಷ್ಟಪಡೋದು, ಎಲ್ಲರೂ ಕೆಲಸ ಮಾಡೋದು, ನಮ್ಮ ನಮ್ಮ ಒಂದು ಏನೇನು ಬೇಕು ಬೇಡಗಳನ್ನ ಈಡೇರಿಸ್ಕೊಳಕ್ಕೆ, ನಮ್ಮ ಫ್ಯಾಮಿಲಿನ ಖುಷಿಯಾಗಿಡೋದಕ್ಕೆ, ನಾವು ಖುಷಿಯಾಗಿರೋದಕ್ಕೆ ಎಲ್ಲರೂ ಅದಕ್ಕೆ ಕಷ್ಟಪಡೋದು. ಜೀವನದ ಕೊನೆ ಹಂತವರೆಗೂ ಕೂಡ ಅದೇ ಮಾಡೋದು ಎಲ್ಲರೂ. ಸೊ ಇಲ್ಲಿ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಮಸ್ತ್ ಬರ್ತದ್ರಿ.
किती शान आहे
ಈ ನೈಟಿ ಹೆಂಗೈತಿ ಹಂಗೆ ಕಮೆಂಟ್ ಮಾಡಿ ಹೇಳ್ರಿ. ವೇರ್ ಮಾಡೀನಿ ಮೊನ್ನೆ, ಹಾಗೆ ತೋರಿಸಿದ್ದೆ ನಾನು. ಯಜಮಾನದ ಮಕ್ಕಳದು ಮಸ್ತಿಗೆ ವಾಕ್ ನಡ್ದದ. ನಾನು ಒಂದು ನಾಲ್ಕೈದು ರೌಂಡ್ ಹಾಕ್ತೀನಿ. ನೀರಿಂದೊಂದು ಭಾಳ ಇದಾಗೈತಿ, ಮೊದ್ಲಿನಕಿನ್ನ ಈಗ ಹೆಚ್ಚಾಗ್ಬಿಟ್ಟೈತಿ. ನನಗೆ ಹೇಳಕ್ಕೆ ಬೇಸರ ಆಗುತ್ತೆ, ನಿಮಗೂ ಕೇಳಕ್ಕೆ ಬಾ ಬೇಸರ ಆಗ್ತಿರ್ಬೋದ.
मी जेवला
ಈಗ ಸ್ವಲ್ಪ ಕಡಿಮೆ ಮಾಡ್ತೀನಿ ಅದು ಹೇಳೋದನ್ನು ಕೂಡ. ಓಕೆ ರೀ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಏನೇ ಹೇಳ್ಕೊಬೇಕಂತ ಅಂದ್ಕೊಂಡಿದ್ದೆ, ಸೊ ಪರವಾಗಿಲ್ಲ.
मी जेवला
ಮತ್ತು ನೋಡೋಣ ನೆಕ್ಸ್ಟ್ ಯಾವಾಗಾದ್ರೂ ಕೂಡ ಶೇರ್ ಮಾಡ್ತೀನಿ. ಸೊ ಈ ಬಳಿ ಮ್ಯಾಚ್ ಆಗೈತೆ ನೋಡಿರಿ ಡ್ರೆಸ್ ಇದಕ್ಕೆ ನೈಟಿಗೆ. ಖುಷಿ ಅನ್ಸುತ್ತೆ, ಕಂಫರ್ಟಬಲ್ ಫೀಲ,
ए पाय नीट उचले
ಒಂಥರ ರಿಲ್ಯಾಕ್ಸ್ ಆದಂಗೆ ಅನ್ಸುತ್ತೆ ಹೊಸ ಬಟ್ಟೆ ಹಾಕೊಂಡಾಗ.
असं चौकात पाय उचलून
ಬಟ್ ನನಗೆ ಡ್ರೆಸ್ಗಳು ಕಡಿಮೆ ಅದಾವೆ ರೀ ಫ್ರೆಂಡ್ಸ.
तसं
ಹೊಟ್ಟೆನ ಎಲ್ಲರೂ ಕೂಡ ಸ್ವಲ್ಪ ಅಂದ್ರೆ ವೇಟ ಕಮ್ಮಿ ಮಾಡ್ರಿ ಅಂತ ಹೇಳ್ತೀರಿ, ಮಾಡ್ತೀನಿ ಖಂಡಿತವಾಗ್ಲೂ ಕೂಡ. ನಾ ಇಷ್ಟು ದಪ್ಪ ಆದಿನಲ್ಲ, ನಾನು ಅದನ್ನು ತೆಳಗಾದ್ಮ್ಯಾಗನೇ ಅದಕ್ಕೆ ವ್ಯಾಲ್ಯೂ ಸಿಗುತ್ತೆ. ಸೊ ಬೇಕು ಬೇಕು ಅಂತೇಳಿ ವೇಟನ್ನು ನಾನು ಹೆಚ್ಚಿಗೆ ಮಾಡ್ಕೊಂಡಿಲ್ಲ ರೀ.
चप्पल फाडते आणि ते चांगलं नाही.
ಹಾರ್ಮೋನ್ ಇಂಬ್ಯಾಲೆನ್ಸಿಂದಾಗಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಅದು ಭಾಳ ಕಾಡ್ತೈತಿ.
असं व्यवस्थित फिरायचं, दोन्ही पाय सगळं.
ಹೊಟ್ಟೆ ಬೊಜ್ಜನೇ ಜಾಸ್ತಿ ಬರ್ತೈತಿ, ಹೊಟ್ಟೆ ಭಾಗ ಐತಿ ನೋಡ್ರಿ, ಇದು ಭಾಳ ಆಗುತ್ತೆ. ಸ್ವಲ್ಪ ಕಡಿಮೆ ಮಾಡ್ಕೋತೀನಿ, ಪ್ರಯತ್ನಗಳು ಪಡಂಗಿಲ್ಲ ಅಂತೇನಿಲ್ಲ. ಬಟ್ ಈಗ ನಿಮಗೂ ಒಂದು ಅದು ಮೋಟಿವೇಶನು ಕೂಡ ಆಗ್ತದೆ, ಇಷ್ಟು ದಪ್ಪ ಇದ್ದರು ಇವರು ಏನು ಇಷ್ಟು ವೇಟನ್ನು ಲಾಸ್ ಮಾಡ್ಕೊಂಡ್ರು ಅಂತೇಳಿ ನಿಮಗೂ ಅನಿಸುತ್ತೆ.
जा फिरू तू आता जाऊन झोप आता. घरात जाऊन झोप.
ಹಾಗಾಗಿ ಇವಾಗ ದಪ್ಪ ಆಗಿದ್ದು ನೀವು ನೋಡಿರಿ, ಖಂಡಿತವಾಗಲೂ ಕೂಡ ನಾನು ವೇಟ್ ಲಾಸ್ ಮಾಡೇ ಮಾಡ್ತೀನಿ. ನಿಮಗೊಂದು ಮೋಟಿವೇಶನ್ ಹಾಗೆ ಆಗ್ತೀನಿ ಅಂತ ಕಿಸಿ ನಾನು ನಿಮಗೊಂದು ಭರವಸೆ ಕೊಡ್ತೀನಿ.
ए कडू चांगलं चाल.
ಸೊ ವೇಟ್ ಲಾಸ್ ಮಾಡೋಣ ಅಂತ ವೇಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಕೆಲವು ಸಲ ಏನಾಗ್ಬಿಡ್ತಂದ್ರೆ ನಾವು ವೇಟ್ ಲಾಸ್ ಮಾಡೋಕೆ ಹೋಗಿ ಸ್ವಲ್ಪ ಊಟದೆಲ್ಲ ಕಡಿಮೆ ಮಾಡಿ ಅದು ಇದು ಏನಾದರೂ ತಿನ್ಬೇಕಂದ್ರೂ ನಾವು ಫ್ರೂಟ್ಸು ಗೀಡ್ಸು ಸ್ವಲ್ಪ ಕಡಿಮೆನೇ ರೀ. ಏನು ಹೊಟ್ಟೆ ತುಂಬ ಅಡ್ಗೆ ಮಾಡಿ ಏನು ಊಟ ಮಾಡ್ತೀವಿ ಅದು ಅಷ್ಟೇ ಕರೆ. ಅದ್ರಾಗ ಕಮ್ಮಿ ಮಾಡೋಕೆ ಹೋದ್ರೂ ಮತ್ತಿಟ್ಟು ವೀಕ್ ಆದಂಗೆ ಆಗ್ಬಿಡ್ತೀವಿ, ಮತ್ತು ಒಂದೋಗಿ ಒಂದು ಮಾಡೋದಾಗುತ್ತೆ. ಈಗೆಲ್ಲ ನೋಡ್ತೀವಿ ವೇಟ್ ಲಾಸ್ ಮಾಡೋಕೆ ಹೋಗಿ ಅದು ಮಾಡಿದರು ಇದು ಮಾಡಿದರು ಹಂಗಾತು ಹಿಂಗಾತು ಅಂತೇಳಿ. ಕೆಲವು ಸಲ ಒಟ್ಟು ದಪ್ಪ ಇರಲಿ ತೆಳಗಿರಲಿ ಆರೋಗ್ಯವಾಗಿ ಇರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ, ಅದಷ್ಟೇ ಮುಖ್ಯವಾಗಿರ್ತೈತಿ. ಹಾಗಾಗಿ ಮತ್ತು ನೋಡೋಣ ಅಂದರೂ ಜಾಸ್ತಿ ದಪ್ಪನೂ ಆಗಬಾರ್ದು, ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಳಕ್ಕೆ ಆಗಂಗಿಲ್ಲ.
मग तेच सांगालो की तुला.
ಸೊ ಇವಾಗ ಮೊದಲಿನ ಒಂದು ನೀಲಿ ಕಲರ ಮತ್ತು ಇನ್ನೊಂದು ಹಳದಿ ಕಲರ್ ಇತ್ತು ನೋಡೋದು ಡ್ರೆಸ್, ಈಗ ಅದು ನೀರಾಗ ಹಾಕಿದ ಗುಟ್ಟನೇ ಸ್ವಲ್ಪ ಇದಾಗಿಬಿಟ್ಟವು ಅವು. ಮತ್ತು ನಾನೊಂಚೂರು ದಪ್ಪನೇ ಆಗೀನಿ, ಎರಡೂ ಕೂಡಿ ಒಂದೆರಡು ಜೊತೆ ಡ್ರೆಸ್ ಬರಲಾಗ್ಯಾವ. ಈಗ ನಮ್ಮದು ಮನೆ ಆ್ಯನಿವರ್ಸರಿಗೆ ಯಜಮಾನ್ರು ಏನು ಕೊಡಿಸಿದ್ರಲ್ಲ ಅದಷ್ಟೇ ಒಂದು ಕಂಫರ್ಟಬಲ್ ಅಂತ ಅನಿಸ್ತದೆ.
मी जेवण करून गेलो काय की मग झोपा.
ಇನ್ನೊಂದು ವೈಟ್ ಕಲರ್ದೊಳಗೆ ಐತೆ ನೋಡ್ರಿ, ಅದು ಎರಡು ಅದಾವು. ಮೊನ್ನೆನೂ ಒಬ್ರು ಕಮೆಂಟ್ ಮಾಡಿದ್ರು, ಪರವಾಗಿಲ್ಲ ಯಾರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ದಿನ ಒಂದೊಂದು ಬಟ್ಟೆ ಉಟ್ಕೊಂಡು ತರುವಂಥ ಐಪತ್ತಿರಲ್ಲ,
बरोबर.
मग रात्री लेट होत रात्री लेट होत की मला.
ಏನಿರ್ತ ಮತ್ತು ಅದನ್ನಾಗ ನಾನು ಮಾಡ್ತೀನಿ. ಬೇರೆದವ್ರ ಲೈಫಿಗೆ ನಾವು ಒಟ್ಟು ಕಂಪೇರ್ ಮಾಡೋಕೆ ಹೋಗಲ್ಲ ರೀ. ಮೊದಲೆಲ್ಲ ಮಾಡ್ಕೊತಿದ್ದೆ, ಇಲ್ಲ ಅನ್ನಂಗಿಲ್ಲ. ಇವಾಗ ಹೆಂಗಂದ್ರೆ ನಾವು ಅವ್ರನ್ನ ನೋಡಿ ಬದುಕ್ಬೇಕಂತ ಕೇಸ್ ನಾನು ನಿಮಗೂ ಅನ್ನಂಗಿಲ್ಲ, ನಾನು ಹಂಗೆ ಮಾಡಂಗಿಲ್ಲ. ನಮ್ಗಿಂತ ಕೆಳಗಡೆ ಇರೋನು ನೋಡಿ ನಾನು ಬದುಕ್ಬೇಕು ಅನ್ನಂಗಿಲ್ಲ, ನನಗಿಂತ ಮ್ಯಾಗಿನವ್ರು ಇರೋರು ನೋಡಿ ಕೂಡ ನಾನು ಬದುಕ್ಬೇಕು ಅನ್ನಂಗಿಲ್ಲ. ಬಟ್ ನನ್ನ ಲೈಫ್ ಹಿಂಗಿರಬೇಕು ಹಿಂಗಿರ್ಬಾರ್ದು ಅನ್ನೋದು ನಮ್ಮದೇ ಆದಂಥ ಒಂದು ಅಭಿಪ್ರಾಯ ಇರ್ತಾವಲ್ಲ, ಅದ್ರ ತಕ್ಕಂಗೆ ನಾವು ಹೋಗ್ಬೇಕು. ನಾಲ್ಕು ಮಂದಿ ನಾವು ಕೂಡ ಮುಂದೆ ಬರ್ಬೇಕನ್ನೋದು ಅಷ್ಟೇ ಇರ್ತದೆ, ಅದ ಮೇನ್. ಅದನ್ನು ಬಿಟ್ಟರು ಯಾರ ಜೀವನನೂ ನೋಡಿ, ಯಾರ ಯಾರ ಲೈಫ್ ಸ್ಟೈಲ್ ನೋಡಿ, ಯಾರಾದರೂ ಚಾನಲ್ ನೋಡಿ ಸ್ವಲ್ಪ ಬೇಜಾರಾಗಂಗಿಲ್ಲ. ಬಟ್ ನಾವು ಕಷ್ಟಪಡ್ತೀವಲ್ಲ, ನಮ್ಮಂಥವ್ರಿಗೆ ಸ್ವಲ್ಪ ವ್ಯೂಸನ್ನು ಕೂಡ ಕಡಿಮೆ, ಸಪೋರ್ಟು ಕೂಡ ಕಡಿಮೆ. ಪರವಾಗಿಲ್ಲ, ಮುಂದೆನೂ ಕೂಡ ಬರ್ಬೋದಂತ ಒಂದು ಹೋಪ್ಸನ್ನು ಇಟ್ಕೊಂಡಿನಿ. ಜೀರೋ ಸಬ್ಸ್ಕ್ರೈಬಿಂದ ಇಟ್ಕೊಂಡು ಎರಡೂವರೆ ಲಕ್ಷ ಮೇಲೆ ಇವಾಗ ರೀಚ್ ಆಗೈತಿ. ಅದು ನನ್ನ ಸಾಧನೆ ಅಂತೇಳಿ ನಾನು ಹೆಮ್ಮೆ ಪಡ್ತೀನಿ. ಕಡಿಮೆ ಜನ ನೋಡ್ತಾರೆ ಅಂದ್ರೂ ಕೂಡ ಈಗ ಎರಡು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಮಂದಿ ನೋಡ್ತಿರಲ್ಲ, ಅದೇನು ಸಣ್ಣದಲ್ರಿ. ನಾಲ್ಕು ಸಾವಿರ ಐದು ಸಾವಿರ ಮಂದಿನ ಗಳಿಸ್ಕೊಳೋದು ಕೂಡ ಒಂದು ದೊಡ್ಡ ಸಾಧನೆ. ನೋಡಮಂತ ಸಬ್ಸ್ಕ್ರೈಬರ್ ಇರೋಷ್ಟು ವ್ಯೂಸು ಕೂಡ ಮುಂದೆ ಫ್ಯೂಚರ್ದೊಳಗೆ ಬರ್ಬೋದು, ಹೌದಿಲ್ರಿ? ಓಕೆ, ಇದಿಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ ರೀ. ಬಾಯ್.